ಮಂಜುನಾಥ್ ಅವರು ಕೋಲಾರದಲ್ಲಿ ಎಮ್ ಎಲ್ ಎ ಆಗ್ತಾರೆ ಅಂತ ಏನೋ ಕನ್ಸು ಬಂದಿತ್ತಾ? ಇಲ್ಲಿ ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ರು, ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ಕೆ ಆತನಿಗೆ ಗೆಲ್ಸಿದ್ದು.
ಹೈಕಮಾಂಡ್ ತೀರ್ಮಾನ ಮಾಡಿದ್ರು,
ಹೈಕಮಾಂಡ್ ತೀರ್ಮಾನ ಮಾಡ್ಕೊ ನಿಂತ್ಕೋ ಅಂತಪ್ಪ ಬಂದು ನಿಂತ್ಕೊಂಡ್ಬಿಟ್ರು. ಏನೂ ಗೊತ್ತಿಲ್ದಿರಂಗೆ ಬಂದು ನಿಂತ್ಕೊಂಡ್ಬಿಟ್ರೆ ಮಂಜುನಾಥ್ ಗೆದ್ದಿಲ್ತಾ ಇದ್ರ, ಗೆಲ್ತಾ ಇದ್ರ? ಕ್ಷೇತ್ರ ಜೊತೆ ಒಡನಾಟ ಇಟ್ಕೊಂಡಿದ್ರು. ಅದೇ ತರ ಹಲವಾರು ಜನ ಇವತ್ತು ಕ್ಷೇತ್ರದ ಜನಗಳೊಡನೆ ಒಡನಾಟ ಇಟ್ಕೊಂಡು ಯಾರಿಗೆ ಸೀಟ್ ಕೊಡ್ಲಿ ಗೆಲ್ಲಿಸ್ತೀವಿ ಅಂತ ಹೇಳುವಂತ ಪರಿಸ್ಥಿತಿ ಕೋಲಾರದಲ್ಲಿ ಬಂದಿದೆ.
ಓಡಾಡ್ತಿರ್ತಾರೆ.
ಅದೇ ಪ್ರಕಾರ ಓಡಾಡ್ತಾ ಇದ್ದಾರೆ. ಅದರಲ್ಲಿ ತಪ್ಪು ಅಂತ ಹೇಳಕ್ ಬರಲ್ಲ.
ಮುನಿಯಪ್ಪನವ್ರು
ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು ಅವ್ರ ದೊಡ್ಡ ಲೀಡ್ರು, ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ರಾಜ್ಯದಲ್ಲಿ ಯಾಕೆ ಪ್ರತಿಭಟನೆ ಮಾಡ್ಬೇಕು?
ರಾಜ್ಯ ಸರ್ಕಾರದ ವಿರುದ್ಧ
ಯಾ ರಾಜ್ಯ ಸರ್ಕಾರದ ವಿರುದ್ಧ ಟ್ಯಾಕ್ಸ್ ದುಡ್ಡು ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕಾಗಿತ್ತು ಸರ್?
ಅನುದಾನಗಳು ಕೊಡ್ತಾ ಇಲ್ಲ.
ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕು? ನಾವು ಕಟ್ಟುವಂತ ಇನ್ಕಮ್ ಟ್ಯಾಕ್ಸ್, ನಾವು ಕಟ್ಟುವಂತ ಸೇಲ್ಸ್ ಟ್ಯಾಕ್ಸ್ ಕೇಂದ್ರದಿಂದ ನಮ್ಮ ಪಾಲ್ ಬರ್ಬೇಕಲ್ಲ.
ಕೇಂದ್ರದಿಂದಲೇ
ಎರಡ್ ಲಕ್ಷದ ಎಂಬತ್ ಸಾವಿರ ಕೋಟಿ ಎಷ್ಟೋ ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದ್ರಲ್ಲಿ ನಲ್ವತ್ ಸಾವಿರ ಕೋಟಿನೋ ಐವತ್ ಸಾವಿರ ಕೋಟಿನೋ ನಮ್ಮ ಪಾಲ್ ಬರ್ಬೇಕಾಗಿದೆ. ಅಂತ ಕೊಟ್ಟೇ ಇಲ್ಲಲ್ಲ, ಆ ದುಡ್ಡು ಕೇಳಕ್ ಬರ್ತಾ ಇರೋದು ನಮ್ಮ
ನಮ್ಮ ಪಾಲ್ ನಮ್ಗೆ ಅಷ್ಟೇ.
ಅದಕ್ಕೆ ಪ್ರ- ಪ್ರತ್ಯೇಕ ದೇಶ ಕೇಳೋದು ಸರಿ ಅನ್ಸುತ್ತೆ ಸರ್.
ಪಾಲು. ಪ್ರತ್ಯೇಕ ದೇಶ ಏನ್ ಕೇಳ್ತಾ ಇಲ್ಲ, ಅವ್ರು ಹೇಳಿರೋದು ಇದೇ ತರ ಮುಂದುವರೆದ್ರೆ ಇವರ ನಡವಳಿಕೆ, ಬಿಜೆಪಿ ಅವರ ನಡವಳಿಕೆ ಇದೇ ತರ ತಾರತಮ್ಯ, ಡಿಸ್ಕ್ರಿಮಿನೇಷನ್, ಕಾಂಗ್ರೆಸ್ ಇರುವಂತಹ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಕಾಂಗ್ರೆಸ್ ಏತರ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಈ ತರ ಬಿಜೆಪಿ ತರ ಸರ್ಕಾರಗಳಿಗೆ ದುಡ್ಡು ಕೊಡದೆ ಈ ತರ ನಾಟಕ ಮಾಡ್ತಾವ್ರಲ್ಲ, ಇದರ ವಿರುದ್ಧ ಪ್ರತಿಭಟನೆ ಮಾಡಕ್ ಹೋಗಿ ಸುರೇಶ್ ಅವರು ನಮ್ಗೆ ಈ ತರ ಮಾಡಿದ್ರೆ, ಕರ್ನಾಟಕ ಒಂದೇ ಅಲ್ಲ ಹೇಳಿರೋದು, ಯಾರ್ಯಾರು ಈ ತರ
ಮಲ್ತಾಯಿ ಧೋರಣೆ.
ವಂಚಿತರಾಗಿದೆ.
ಡಿಸ್ಕ್ರಿಮಿನೇಷನ್ಗೆ ಒಳಪಟ್ಟಿದ್ದಾರೆ ಅಂತ ರಾಜ್ಯಗಳೆಲ್ಲ ಸೇರಿ ಕೇಳ್ಬೇಕಾಗ್ತದೆ ಅಂತ ಅವ್ರು ಹೇಳಿರೋದು.
ಸರ್ ಎರಡ್ ಸಾವಿರದ ಸರ್ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ.
ಕುಡಿ ಅಂತ ಕೇಳಿಲ್ಲ ಅವರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಟೇಟ್ ಬಜೆಟ್ ಇದ್ದಿದ್ದು ಒಂದ್ ಲಕ್ಷ ಚಿಲ್ಲರೆ, ಈಗ ಮೂರ್ ಲಕ್ಷ ಕೋಟಿ ಆಗೈತೆ. ಯಾರು ಹೇಳ್ತಾ ಇದಾರೆ ಆ ಮಹಾನ್ ಬುದ್ಧಿವಂತರಿಗೆ ಹೇಳುವಂತ ಮಾತು, ವರ್ಷ ವರ್ಷ ಬತ್ತಾ ಬತ್ತಾ ಅನುದಾನ ಜಾಸ್ತಿ ಆಗ್ತದೆ, ಬಜೆಟ್ ಜಾಸ್ತಿ ಆಗ್ತೈತೆ ಹೊರತು ಕಮ್ಮಿ ಆಗಲ್ಲ. ಒನ್ ಇಷ್ಟು ತ್ರೀ ಆಗೈತೆ ಈಗ. ಅದೇ ಪ್ರಕಾರ ಒನ್ ಇಷ್ಟು ತ್ರೀ ಆಗ್ಬೇಕಾಗಿರೋದು. ಕಾಂಗ್ರೆಸ್ ಸರ್ಕಾರ ಕೊಟ್ಟದ್ದು ಎರಡ್ ಸಾವಿರದ ಹಂಗಾರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಇವಾಗ ಅದೇ ಕೊಡು ಅಂತ ಹೇಳಕ್ಕಾಯ್ತದ ನಾವು? ಆಗ್ತಾ ಆಗ್ತಾ ಒನ್ ಇಷ್ಟು ತ್ರೀ ಆಗೈತೆ ಅಣ್ಣ. ನೀವೇ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಎಷ್ಟಿತ್ತು, ಬಜೆಟ್ ಗಾತ್ರ ಇವತ್ತು ಮೂರುವರೆ ಲಕ್ಷ ಕೋಟಿ ಇದೆ, ಮೂರುವರೆ ಪಟ್ಟು ಆಯ್ತು. ಅದೇ ಪ್ರಕಾರ ಮೂರುವರೆ ಪಟ್ಟು ನಮ್ ಟ್ಯಾಕ್ಸ್ ದುಡ್ಡು ಕಟ್ಟಿರೋದು ಬರ್ಬೇಕು ಅಷ್ಟೇ. ನನ್ನ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕು ಅಷ್ಟೇ. ನಾವು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನ ಏನ್ ಕೊಟ್ಟಿದೆ, ನಾನು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ
ಸರ್, ಇನ್ನೊಂದು ವಿಚಾರ ಆರೋಪ ಮಾಡಿ
ಹೇಳಿ ಸರ್.
ಹೇಳಿ ಹೇಳಿ, ಪರವಾಗಿಲ್ಲ ಸರ್, ಹೇಳಿ ಸರ್.
ನಾವು ಸತ್ಯ ಹೇಳ್ತಾ ಇರೋದು, ಸತ್ಯ ಹೇಳ್ತಾ ಇರೋದ್ರಿಂದ ನಾನು ಜೋರಾಗಿ ಹೇಳ್ತಾ ಇದ್ದೀನಿ.
ಹೇಳ್ಬೇಕು ಸರ್.
ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ಯೋಜನೆಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಐದು ವರ್ಷಗಳ ಕಾಲ ನಮ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದವನ್ನ ದುರುಪಯೋಗ ಮಾಡ್ಲಿಕ್ಕೆ ಮಾಡ್ಕೊಳ್ಳಿಕ್ಕೆ ಯಾರಿಗೂ ಬುದ್ಧಿ, ಯಾರಿಗೂ ಅಂತ ಕೆಟ್ಟ ಬುದ್ಧಿ ಬರೋದಿಲ್ಲ. ಯಾವ ಯೋಜನೆನೂ ನಾವು ಕಮ್ಮಿನೂ ಮಾಡಲ್ಲ, ಕ್ಯಾನ್ಸಲ್ಲು ಮಾಡಲ್ಲ.
ಬಾಲಕೃಷ್ಣ ಅವರು
ಬಾಲಕೃಷ್ಣ ಅವರು ಹೇಳಿರೋದು ಕಂಟೆಸ್ಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ.
ಬಿಜೆಪಿಯವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ.
ಬಿಜೆಪಿ ಅವ್ರು ಹಂಗೆ ಹೇಳ್ತಾ ಇದ್ದಾರೆ, ಅವ್ರ ಮಾತು ನಂಬಕ್ ಹೋಗ್ಬೇಡಿ.
ಅಕ್ಷತೆ
ಎಲ್ಲಿ ಕೆಲಸ ಮಾಡೋರು ಅವ್ರಿಗೆ ಯಾರು ನಿಮ್ಗೆ ಯೋಜನೆಗಳು ಕೊಟ್ಟವ್ರು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳಿದ್ದಾರೆ, ಕಳ್ಕೋಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಅಕ್ಷತೆ ಕಳ್ಕೊಡ್ತೀವಿ ಅಂತ ಹೇಳೋದು
ಅಲ್ಲಲ್ಲ, ಮುಂದಿನ ಚುನಾವಣೆಯಲ್ಲಿ ಅಕ್ಷತೆನೇ ಇಲ್ಲ, ಗ್ಯಾರಂಟಿನ ಅಂತ ಒಂದು ಹೋರಾಟ ನಡೀತಿದೆ.
ನಾನು ನೂರಕ್ಕೆ ನೂರು ಪರ್ಸೆಂಟು ನಾವು ಯಾವ ಯೋಜನೆಗಳು ನಾವು ಕ್ಯಾನ್ಸಲ್ ಮಾಡಲ್ಲ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಇರೋ ತನಕ ನಾವು ಐದು ಜನಪರ ಯೋಜನೆಗಳು ಏನು ಕೊಟ್ಟಿದ್ದೀವಿ ಅದು ಇದ್ದೇ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಸರ್ಕಾರ ಪರವಾಗಿ ಹೇಳ್ತಾ ಇದ್ದೀನಿ.
ಸರ್. ಕೋಲಾರ ಲೋಕಸಭೆ.